ಸಿನಿಮಾ ಅಂತಂದ್ರೆ ಅಭಿಮಾನಿಗಳಿಗೆ ಒಂಥರ ಹಬ್ಬ. ಅದರಲ್ಲೂ ತಮ್ಮ ನೆಚ್ಚಿನ ನಟನ ಸಿನಿಮಾ ಬರ್ತಾ ಇದೆ ಅಂತಂದ್ರೆ ಸಾಕಷ್ಟು ಸಂಭ್ರಮ ಸಡಗರ ಮನೆ ಮಾಡಿರುತ್ತೆ. ಅದರಲ್ಲೂ ಕೂಡ ಈ ಬಾರಿ ಹಂಗ ವಿಶೇಷವಾಗಿ ಈ ರೀತಿ ಕಟೌಟ್ ಹಾಕ್ಬೇಕಪ್ಪ, ಆ ರೀತಿಯಾಗಿ ಸೆಲೆಬ್ರೇಟ್ ಮಾಡಬೇಕಪ್ಪ, ಆ ರೀತಿಯಾದಂಥ ಒಂದಿಷ್ಟು ಅಭಿಮಾನಿಗಳ ಪ್ಲಾನ್ ಇರುತ್ತೆ. ಸಹಜವಾಗಿ ನಾವು ಕೂಡ ನೀವು ಎಲ್ಲರೂ ಕೂಡ ಗಮನಿಸಿರ್ತೀವಿ. ಯಾಕಂದ್ರೆ ಈ ಸಿನಿಮಾ ಥಿಯೇಟರ್ ಮುಂದೆ ಅಭಿಮಾನಿಗಳನ್ನ ಸೇರಿಸುವಂಥದ್ದಾಗಿರ್ಬೋದು, ಆ ಅಭಿಮಾನಿಗಳು ಫಸ್ಟ್ ಡೇ ಫಸ್ಟ್ ಶೋ ನೋಡುವಂಥದ್ದು, ಈ ರೀತಿಯಾದಂಥ ಸಹಜವಾಗಿ ನಾವೆಲ್ಲರಿಗೂ ಕೂಡ ಗಮನಕ್ಕೆ ಬಂದಿರುತ್ತೆ. ಆದ್ರೆ ಸಹಜವಾಗಿ ಇದೇ ಒಂದು ಮಾತನ್ನ ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಸಿನಿಮಾ ಅಂತಂದಾಗ ಅಭಿಮಾನಿಗಳಿಗೆ ಒಂದಿಷ್ಟು ಹಬ್ಬದ ವಾತಾವರಣ, ಅದರಲ್ಲೂ ತಮ್ಮ ನೆಚ್ಚಿನ ಸಿನಿಮಾ ನಟರನ್ನ, ತಮ್ಮ ನೆಚ್ಚಿನ ನಾಯಕನ ಸಿನಿಮಾ ರಿಲೀಸ್ ಆಗುತ್ತೆ ಅಂತಂದ್ರೆ ಪಟಾಕಿ, ಡ್ಯಾನ್ಸು, ಜೈಕಾರ ಕಾಮನ್ ಅಂತಂದ್ರೆ ಅದಕ್ಕೆ ಆದಂತ ಸಂಭ್ರಮ ಮುಡಿಪಾಗಿಟ್ಟಿರ್ತಾರೆ. ಆದ್ರೆ ನಿನ್ನೆ ತಡರಾತ್ರಿ ಬೆಂಗಳೂರಿನ ಮಡಿವಾಳದಲ್ಲಿ ನಡೆದಿದ್ದಂಥ ಬರೀ ಹಬ್ಬವಲ್ಲ ಅದು, ಅದೊಂದು ರೀತಿ ಹುಚ್ಚಾಟದ ಪ್ರದರ್ಶನ ಅಂತ ಬಹಳ ಸ್ಪಷ್ಟವಾಗಿ ಕಣ್ಣಿಗೆ ಕಾಣಿಸ್ತಾ ಇದೆ. ಏನಪ್ಪಾ ಅಂತಂದ್ರೆ, ಸೊ ನೋಡಿ, ಒಂದು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ನೋಡಿ, ನಿನ್ನೆ ರಾತ್ರಿ ಬೆಂಗಳೂರಿನ ಮಡಿವಾಳದಲ್ಲಿ ನಡೆದಿರುವಂತಹ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿತ್ತು. ಏನಾಯ್ತು ಹಾಗಾದ್ರೆ? ಸಡನ್ ಆಗಿ ಅದೊಂದು ರೀತಿ ಹುಚ್ಚಾಟ ಪ್ರದರ್ಶನ ಆಗ್ಬಿಡುತ್ತೆ. ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಹಾಗೂ ನಟ ಪವನ್ ಕಲ್ಯಾಣ್ ಅಭಿನಯದ ಓಜಿ ಚಿತ್ರದ ಪ್ರದರ್ಶನದ ವೇಳೆ ನಡೆದಂತ ಘಟನೆ ಈಗ ಸಾರ್ವಜನಿಕ ಜನರು ಒಂದಿಟ್ಟು ಬೆಚ್ಚಿ ಬೀಳಿಸುವಂತ ಘಟನೆ. ಅರೆ ಏನಾಯ್ತ್ರಿ, ಅಂಥದ್ದೇನಾಯ್ತು ಅಂತ ನಾವು ನೋಡ್ತಾ ಹೋದಾಗ ನೋಡಿ, ಮಡಿವಾಳದಲ್ಲಿ ಇರುವಂತ ಸಂಧ್ಯಾ ಚಿತ್ರಮಂದಿರದಲ್ಲಿ ಓಜಿ ಚಿತ್ರದ ರಾತ್ರಿ ಪ್ರದರ್ಶನವಿತ್ತು. ಸಿನಿಮಾ ಶುರುವಾಗ್ತಾ ಇದ್ದಂತೆ ಗುಂಪು ಗುಂಪಾಕಿ ಒಂದಿಷ್ಟು ಜನ ಜಮಾಯಿಸ್ತಾರೆ. ಅಭಿಮಾನಿಗಳು ಕೂಡ ಥಿಯೇಟರ್ ಮುಂದೆ ಬರೋದಕ್ಕೆ ಆರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಡ್ಯಾನ್ಸು, ಕೂಗಾಟ, ಹಾರಾಟ, ಚೀರಾಟ ಸಹಜವಾಗಿದ್ದೇ ಇರುತ್ತಲ್ಲ, ಅದೇ ರೀತಿಯೂ ಕೂಡ ಅಲ್ಲಿಯೂ ಆರಂಭ ಆಯಿತು. ಆದ್ರೆ ಆರಂಭದಲ್ಲಿ ಎಲ್ಲವೂ ಕೂಡ ಸಹಜವಾಗಿತ್ತು. ಆದ್ರೆ ನೋಡ್ ನೋಡ್ತಿದ್ದಂಗೆ ಪರಿಸ್ಥಿತಿ ಕೈಮೀರಿ ಹೋಗ್ಬಿಡುತ್ತೆ. ಅರೆ ಏನಾಯ್ತು ಹಾಗಾದ್ರೆ? ಅಭಿಮಾನಿಗಳ ಗುಂಪಿನಲ್ಲಿದ್ದ ಕೆಲವರು ಓಜಿ ಓಜಿ ಎಂದು ಜೋರಾಗಿ ಕೂಗ್ತಾ ಇದ್ರೆ ಎಲ್ಲರೂ ನೋಡುತ್ತಿರುವಾಗಲೇ ಎರಡು ದೊಡ್ಡ ಕತ್ತಿಗಳು, ತಲ್ವಾರ್ ರೀತಿಯಾದಂಥ ಕತ್ತಿಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಒಂದಿಷ್ಟು ಪ್ರದರ್ಶನ ಮಾಡಿಬಿಡ್ತಾರೆ, ಆರಂಭಿಸ್ಬಿಡ್ತಾರೆ. ಅರೆ ಏನಪ್ಪಾ ಇದು, ಅಭಿಮಾನಿನ ಆ ಅಂಧಾಭಿಮಾನನ ಅಥವಾ ಅತಿರೇಕನ ಅನ್ನುವಂಥ ರೀತಿಯಾಗಿ ಸುತ್ತಲೂ ಜನ ಇರುವಾಗ ಸಾರ್ವಜನಿಕ ಸ್ಥಳದಲ್ಲೇ ಮಾರಕಾಸ್ತ್ರಗಳನ್ನ ಹಿಡಿದು ತಿರುಗಿಸಿದಂತಹ ಸ್ಥಳೀಯರಲ್ಲಿ ಆತಂಕ ಸೃಷ್ಟಿಯಾಗ್ಬಿಡುತ್ತೆ. ಏನ್ರಿ ಇವ್ರಿಗೆ ಯಾರ ಭಯನೂ ಇಲ್ವಾ, ಕಾನೂನಿನ ಭಯನೇ ಇಲ್ವಾ? ಯಾಕಂದ್ರೆ ಆ ಓಜಿ ಸಿನಿಮಾದಲ್ಲಿ ಪವನ್ ಕಲ್ಯಾಣ್ ಕೂಡ ಅದೇ ರೀತಿಯಾದಂಥ ತಲವಾರನ್ನ ಬಳಸಿದ್ರು. ಆ ಸಿನಿಮಾದಲ್ಲಿ ಬಹಳ ಸ್ಪಷ್ಟವಾಗಿ ನಾವೆಲ್ಲರೂ ಕೂಡ ನೋಡ್ತಾ ಹೋದಾಗ ಆ ತಲವಾರನ್ನ ಬಳಸಿರ್ತಾರಲ್ಲ, ಅದೇ ರೀತಿಯಾದಂಥ ತಲವಾರನ್ನ ಅಭಿಮಾನಿಗಳು ಆ ಸ್ಥಳಕ್ಕೆ ತೊಗೊಂಬಂದಿರ್ತಾರೆ. ನೋಡಿ, ಸಾರ್ವಜನಿಕ ಇದ್ದಂಥ ಸ್ಥಳದಲ್ಲಿ ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ತಿರುಗಿಸಿ ಸ್ಥಳೀಯರಲ್ಲಿ ಆತಂಕವನ್ನು ಹುಟ್ಟಿಸ್ಬಿಡ್ತಾರೆ.
ಈ ಹುಚ್ಚಾಟವನ್ನ ಕಂಡಂತ ಸ್ಥಳೀಯರು ತಕ್ಷಣ ತಮ್ಮ ಮೊಬೈಲ್ನ ಫೋನ್ಗಳಲ್ಲಿ ವಿಡಿಯೋ ಮಾಡಲು ಆರಂಭ ಮಾಡ್ತಾರೆ. ಅಲ್ಲಿದ್ದಂಥವ್ರು ಅವರೇ ಫ್ಯಾನ್ಸ್ಗಳು, ಅವರು ಇವರು ಬಂದಿರ್ತಾರಲ್ಲ, ಅವರೆಲ್ಲರೂ ಕೂಡ ಏ ಓಜಿ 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 ಪವನ್ ಕಲ್ಯಾಣ್ಗೆ ಜೈ ಹೋ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಈಗ ಎಲ್ಲರೂ ವಿಡಿಯೋ ಮಾಡಿಬಿಡ್ತಾರೆ. ಆದರೆ ಪೊಲೀಸರು ಯಾವಾಗ ಎಂಟ್ರಿ ಕೊಡ್ತಾರಲ್ಲ, ಎಂಟ್ರಿ ಕೊಡ್ತಿದ್ದಂಗೆ ಲಾಠಿ ಬೀಸೋದಕ್ಕೆ ಆರಂಭ ಮಾಡಿಬಿಡ್ತಾರೆ. ರಂಗು ರಂಗಿನ ಏಟುಗಳು ನೋಡ್ಬೇಕು ನೀವು. ಅಭಿಮಾನಿಗಳ ಅತಿರೇಕ ಹುಚ್ಚಾಗ್ತಾ ಇದ್ದಂತೆ ಚದುರಿಸಲು ಒಂದಿಷ್ಟು ಪೊಲೀಸರು ಮನವಿಯನ್ನ ಮಾಡ್ತಾರೆ. ನೋಡಿ, ಈ ರೀತಿಯಾದಂಥ ಪರಿಸ್ಥಿತಿ ಆದರೆ ಸರಿ ಹೋಗೋದಿಲ್ಲ, ಕಾನೂನನ್ನು ನೀವು ಕಾಪಾಡ್ಕೊಳ್ಬೇಕು ಅಭಿಮಾನದ ಹೆಸರಿನಲ್ಲಿ. ಈ ರೀತಿಯಾದಂಥ ಸಂದರ್ಭದಲ್ಲಿ ಯಾವುದೇ ನಟ ಆಗಿರ್ಬೋದು, ನಟಿ ಆಗಿರ್ಬೋದು, ಯಾವುದೇ ಬೇರೆ ರಾಜ್ಯದ ನಟರಾದರೂ ಕೂಡ ನಮ್ಮ ರಾಜ್ಯದ ನಟರಾದರೂ ಕೂಡ ಅಭಿಮಾನ ಅನ್ನೋದು ಇರುತ್ತಲ್ಲ, ಅಭಿಮಾನ ಇರಬೇಕು, ಅಂಧಾಭಿಮಾನ ಇರಬಾರ್ದು, ಅತಿರೇಕಕ್ಕೆ ಹೋಗಬಾರ್ದು. ಆ ಈಗ ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳು, ಪವನ್ ಕಲ್ಯಾಣ್ ಅಭಿಮಾನಿಗಳು ಅಂತ ಎಲ್ಲಾ ಕಡೆ ಓಡಾಡ್ತಾ ಇದೆ. ಅದಕ್ಕೆ ಹೇಳೋದ್ರಿ, ಆ ಅಭಿಮಾನ ಅನ್ನೋದು ಮನಸ್ಸಿನಲ್ಲಿ ಇರಬೇಕು. ಆ ಈ ರೀತಿಯಾದಂಥ ಹುಚ್ಚಾಟವನ್ನು ಪ್ರದರ್ಶನ ಮಾಡಿದ್ರೆ ಏನು ಮಾಡ್ತಾರೆ ಹೇಳಿ? ಪೊಲೀಸರು ಎಂಟ್ರಿ ಕೊಡ್ತಾರೆ, ಬಾಯಿಗೆ ಬಂದ ಹಾಗೆ ಬೈತಾರೆ, ಅದಾದ ನಂತರ ಲಾಠಿ ರುಚಿಯನ್ನು ನೋಡಬೇಕಾಗುವಂಥ ಪರಿಸ್ಥಿತಿ ಬರುತ್ತೆ. ನೋಡಿ, ಆ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಲು ಪೊಲೀಸರು ಕೂಡ ಒಂದಿಷ್ಟು ಲಘು ಲಾಠಿ ಪ್ರಹಾರ ಕೂಡ ನಡೆಸ್ತಾರೆ. ಪೊಲೀಸ್ ಲಾಠಿ ಏಟು ಬಿಡುತ್ತಿದ್ದಂತೆ ಅಲ್ಲಿದ್ದವರು ಕತ್ತಿ ಹಿಡಿದು ಮೆರೆಯುತ್ತಿದ್ದಂಥ ಗ್ಯಾಂಗ್ ಸೇರಿದಂತೆ ನೂರಾರು ಜನ ಒಂದ್ ಕಡೆ ದಿಕ್ಕುಪಾಲಾಗಿ ಓಡಾಡೋಕ್ಕೆ ಆರಂಭ ಮಾಡ್ತಾರೆ. ಪೊಲೀಸರ ಸಮಯೋಚಿತ ಕ್ರಮದಿಂದಾಗಿ ಯಾವುದೇ ರೀತಿಯಾದಂಥ ಅಲ್ಲಿ ಅಹಿತಕರ ಘಟನೆ ನಡೆಯೋದಿಲ್ಲ. ಆದರೆ ಒಂದು ಕಡೆ ಇದು ಅಭಿಮಾನವೋ ಅತಿರೇಕವೋ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಗಮನಿಸಲೇಬೇಕಾಗಿರುವಂಥದ್ದು. ನೋಡಿ, ಸದ್ಯ ಅಭಿಮಾನಿಗಳು ಕತ್ತಿ ಪ್ರದರ್ಶನ ಮಾಡಿರುವಂಥ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವೈರಲ್ ಆಗಿದೆ, ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದೆ. ನೆಚ್ಚಿನ ನಟನ ಮೇಲಿನ ಅಭಿಮಾನವನ್ನು ತೋರಿಸಲು ಹಲವು ದಾರಿಗಳಿದಾವ್ರಿ. ಆದರೆ ಬೆಂಗಳೂರಿನಂಥ ನಗರಗಳಲ್ಲಿ ನಗರದಲ್ಲಿ ಈಗ ಸಾರ್ವಜನಿಕರ ನೆಮ್ಮದಿಯನ್ನು ಒಂದಿಷ್ಟು ಭಂಗ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಯಾಕಂದರೆ ಮಾರಕಾಸ್ತ್ರಗಳನ್ನು ಹಿಡಿದುಕೊಂಡು ಮೆರೆಯೋದು ಎಷ್ಟರ ಮಟ್ಟಿಗೆ ಸರಿ? ಯಾವ ರೀತಿಯಾದಂಥ ಅಭಿಮಾನ ಇದು? ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಪರಭಾಷೆಯ ಸಿನಿಮಾ ಅಭಿಮಾನಿಗಳ ಇಂಥ ವರ್ತನೆಗೆ ಮಿತಿ ಮೀರಿ ಇದೆ ಅನ್ನುವಂಥದ್ದು ಒಂದಿಷ್ಟು ಮಾತುಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಯಾಕಂದರೆ ಹಾಲಿನ ಒಂದಿಷ್ಟು ಅಭಿಷೇಕ ಆಗಿರ್ಬೋದು, ದೈತ್ಯ ಕಟೌಟ್ಗಳಿಂದ ಶುರುವಾಗಿರುವಂಥ ಈ ಕತ್ತಿ ತಲವಾರುವರೆಗೂ ಕೂಡ ಬಂದಿರುವಂಥದ್ದು, ಪ್ರದರ್ಶನ ಮಾಡುವವರೆಗೂ ಕೂಡ ಬಂದಿದೆ ಅಲ್ಲ, ನಿಜಕ್ಕೂ ಕೂಡ ಅಪಾಯಕಾರಿ ಅಂತ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಅಭಿಮಾನದ ಹೆಸರಿನಲ್ಲಿ ಕಾನೂನು ಕೈಗೆತ್ತಿಕೊಳ್ಳುವ ಹಕ್ಕು ಯಾರಿಗೂ ಕೂಡ ಇಲ್ಲ. ಬೆಂಗಳೂರಿನ ಶಾಂತಿಗೆ ಕೊಳ್ಳಿ ಇಡುವಂತಹ ಇಂಥ ಹುಚ್ಚಾಟ ನಿಜವಾಗ್ಲೂ ಕೂಡ ಬೇಕಾ ಅಂತ ಸಾರ್ವಜನಿಕರು ಈಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸಹಜವಾಗಿ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಪವನ್ ಕಲ್ಯಾಣ್ ಅಭಿಮಾನಿಗಳೇ ಈ ರೀತಿಯಾಗಿ ಮಾಡಿದ್ದಾರೆ ಅಂತ. ಸೊ ಈಗ ಪವನ್ ಕಲ್ಯಾಣ್ ಗಮನಕ್ಕೂ ಬಂದಂಥ ಸಂದರ್ಭದಲ್ಲಿ ನೋಡಪ್ಪ ನನ್ನ ಅಭಿಮಾನಿಗಳು ಈ ರೀತಿ ಮಾಡಿದ್ದಾರೆ ಅಂತ ಬೆಂಗಳೂರಿನಂಥ ಪ್ರದೇಶಗಳಲ್ಲಿ. ಯಾಕಂದ್ರೆ ಬೇರೆ ಪರಭಾಷೆಗಳ ಅಭಿಮಾನಿಗಳ ಒಂದಿಷ್ಟು ಜಾಸ್ತಿ ಜನ ಇದ್ದಾರೆ, ಬೇರೆ ಬೇರೆ ಭಾಷೆಗಳ ಸಿನಿಮಾಗಳು ಕೂಡ ಬರ್ತಾ ಇದೆ ಅಂತಂದಾಗ ಆ ಅಭಿಮಾನ ತೋರಿಸೋದಿದೆಯಲ್ಲ, ಅದು ಬೇರೆ ಬೇರೆ ರೀತಿಯಾದಂಥ ತೋರಿಸ್ರಿ. ಈ ರೀತಿಯಾಗಿ ಕಾನೂನನ್ನು ಕೈ ಎತ್ತಿಕೊಂಡು ನಾವು ಅಭಿಮಾನವನ್ನು ತೋರಿಸ್ತೀವಿ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸರಿ? ಎಸ್, ಅದಕ್ಕೆ ಹೇಳೋದು ಅಭಿಮಾನ ಅನ್ನೋದು ಮನಸ್ಸಿನಲ್ಲಿ ಇರಲಿ, ಅದೆಲ್ಲವೂ ಕೂಡ ಅಲ್ಲೇ ಆಗಿರಲಿ. ಆದರೆ ಈ ರೀತಿಯಾದಂಥ ಪರಿಸ್ಥಿತಿ ಬಂದಾಗ ಸೊ ಹೆಸರನ್ನು ಹಾಳು ಮಾಡಕ್ಕೆ ಹೋಗಬೇಡಿ. ಯಾವ ನಟ ಆಗಿರ್ಬೋದು, ನಟ ಆಗಿರ ನಟಿ ಆಗಿರ್ಬೋದು, ಕರ್ನಾಟಕದವರೇ ಆಗಿರ್ಬೋದು, ಬೇರೆ ರಾಜ್ಯದ ನಟರು ಕೂಡ ಆದರೂ ಕೂಡ ಅವರೆಲ್ರಿಗೂ ಕೂಡ ಅವರದೇ ಆದಂಥ ಘನತೆ ಗೌರವ ಇರುತ್ತೆ. ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಒಂದಿಷ್ಟು ಸಿನಿಮಾಗಳನ್ನು ಮಾಡಿರ್ತಾರೆ. ಆದರೆ ಅಭಿಮಾನಿಗಳು ಅದನ್ನು ನೋಡಿ ಒಂದು ಸಂದೇಶವನ್ನು ಕಲಿಬೇಕು, ಅದರ ಜೊತೆಗೆ ಒಂದು ದಾರಿಯನ್ನು ಹಿಡಿಬೇಕು. ಆದರೆ ಈ ರೀತಿಯಾದಂಥ ತಲವಾರು ಪ್ರದರ್ಶನ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಸಾರ್ವಜನಿಕ ವಲಯದಲ್ಲಿ ಇದೀಗ ಪ್ರಶ್ನೆಯನ್ನು ಮೂಡ್ತಾ ಇದೆ.